ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀನಿ, ಯಲಹಂಕದಲ್ಲಿರೋ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ. ನಾವು ದರ್ಶನಕ್ಕೆ ಬಂದ್ರೆ ಇಲ್ಲಿ ಅರ್ಚಕರು ನಮಗೆ ಮೈನ್ ಇನ್ ಎಂಟ್ರೆನ್ಸ್ ಇಂದ ಬಿಡ್ತಾ ಇಲ್ಲ. ಏನಕ್ಕೆ ಅಂತ ಅಂದ್ರೆ 150 ರೂಪಾಯಿಗಳ ಟಿಕೆಟ್ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ರಶ್ ಇಲ್ಲ. ಇವ್ರು ಹೇಳ್ತಾರೆ ಸೈಡ್ ಇಂದ ಹೋಗು ನೋಡಿ ಅಂತ ಹೇಳ್ಬಿಟ್ಟು. ಓಕೆ, ತುಂಬಾ ರಶ್ ಇದ್ದಿದ್ರೆ ಓಕೆ, ರಶ್ ಇಲ್ಲ ಏನಿಲ್ಲ, 150 ರೂಪಾಯಿ ಕೊಟ್ಟರೆ ಒಳಗ್ ಬಿಡೋದು ಅಂತ ತುಂಬಾ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಇದು ನಮ್ಮ MLA Vishwanath ಅವರ ಒಂದು ಗಮನಕ್ಕೆ ಬಂದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇದು ಸ್ವಲ್ಪ ಯಾಕೋ ತಪ್ಪು ಅಂತ ಅನ್ನಿಸ್ತಾ ಇದೆ. ನೋಡಿ, ಇವತ್ತಿನ ಯಂಗೆಸ್ಟ್ ಜನರೇಷನ್ ಅಲ್ಲಿ ದೇವರು ಭಕ್ತಿ ಅನ್ನೋದೇ ಕಮ್ಮಿ ಆಗ್ತಾ ಇದೆ. ಅಂಥದ್ರಲ್ಲಿ ದೇವಸ್ಥಾನಕ್ಕೆ ಬರೋರಿಗೆ ಈ ರೀತಿ ಕಮರ್ಷಿಯಲ್ ಏನು ನಮ್ಮ ಇದರಲ್ಲಿ TTD, Malleshwaram TTDಯಲ್ಲೂ ಕೂಡ ಈ ರೂಲ್ಸ್ ಇಲ್ಲ. ಯಾಕೆ ಇದು ಈ ತರ? ದಯವಿಟ್ಟು ಈ ವಿಷಯನ ಸೀರಿಯಸ್ ಆಗಿ ತಗೊಂಡು MLA ಅವ್ರ ಗಮನಕ್ಕೆ ಕೊಡಿ. ಇದು ನನ್ನ ವಿನಂತಿ, ಪ್ಲೀಸ್. ಹಾಗೆ ಬನ್ನಿ ನೋಡಿ, ಹಾಗೆ ನೋಡಿ, ಇಲ್ಲಿ 7, 8, 9 ಜನ ಇದೀವಿ ಅಷ್ಟೇ. ಇಷ್ಟೇ ಜನ ಇರೋದು, ರಶ್ ಇಲ್ಲ. ಇವ್ರು ಹೇಳ್ತಾ ಇದ್ದಾರೆ ಆ ಕಡೆಯಿಂದ ಹೋಗಿ, ಅಲ್ಲಿ ಹೋಗಿ ನಿಂತ್ರೆ ಏನು ದೇವ್ರ ದರ್ಶನ ಕಾಣುತ್ತೆ? ಈಗ ನಾವ್ ಇಲ್ಲಿಂದ ಹೋದ್ರೆ, ಇಲ್ಲಿಂದ ಬರ್ಬೇಕಂತೆ. ನೋಡಿ, ಯಾರಿಗಾದ್ರೂ ದೇವ್ರು ಕಾಣುತ್ತಾ? ಧರ್ಮ ದರ್ಶನಕ್ಕೆ ಬಂದವರಿಗೆ ಇಲ್ಲಿ ನಿಂತ್ರೆ ದೇವ್ರು ಕಾಣುತ್ತಾ? ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತಗೊಳ್ಳಿ. ಭಕ್ತರೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ, ಯಾಕಂದ್ರೆ ಇದು ಎಲ್ರಿಗೂ ನ್ಯಾಯ ಒದಗಿಸ್ಬೇಕಾದ ವಿಚಾರ. ಕಾಣ್ತಾ ಇದೆಯಾ ದೇವರು? ಆಫ್ ಮಾಡಿ.